ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತ.
ವೀರ ವನಿತೆ ಒನಕೆ ಓಬವ್ವ ಜಯಂತೋತ್ಸವ ದೇವನಹಳ್ಳಿ ತಾಲೂಕಿನ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವರ ಸಂಯುಕ್ತಾಶ್ರಯದಲ್ಲಿ ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನು ಸಚಿವ ಕೆ ಎಚ್ ಮುನಿಯಪ್ಪ ದೀಪವನ್ನು ಬೆಳಗಿಸಿ ಭಾವಚಿತ್ರಕ್ಕೆ ಪುಷ್ಪನಮನವನ್ನು ಸಲ್ಲಿಸಿದರು. ಸಚಿವ ಕೆ ಎಚ್ ಮುನಿಯಪ್ಪ ಮಾತನಾಡಿ, ಚಿತ್ರದುರ್ಗದ ಕೋಟೆಯಲ್ಲಿ ಒನಕೆ ಓಬವ್ವನ ಗಂಡ ಗಂಡ ಊಟ ಮಾಡಲು ಮನೆಗೆ ಬಂದಾಗ ಹೈದರಾಲಿಯ ಸೈನಿಕರನ್ನ ನೋಡಿ ಕೋಪಗೊಂಡು ಗಂಡನಿಗೆ ತಿಳಿಸದೆ ಮನೆಯಲ್ಲಿದ್ದಂಥ ಒನಕೆಯನ್ನು ತೆಗೆದುಕೊಂಡು ಹೋಗಿ ಸೈಕರನ್ನ ಸೈನಿಕರನ್ನ ಸೆದೆ ಬಡಿದಳು. ಸಮುದಾಯವು ಎಲ್ಲ ರಂಗದಲ್ಲೂ ಮುಂಚೂಣಿಯಲ್ಲಿರಬೇಕು, ಆಗ ಮಾತ್ರ ಮುಖ್ಯವಾಹಿನಿಗೆ ಬರಲು ಸಾಧ್ಯ. ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿದಂಥ ದಾರಿಯಲ್ಲಿ ಯುವ ಬಳಗ ಸಾಗಬೇಕು, ಮುಂದಿನ ಯುವ ಪೀಳಿಗೆಯ ಹೆಣ್ಣು ಮಕ್ಕಳು ಓಬವ್ವನ ರೀತಿ ಧೈರ್ಯವನ್ನು ಹೊಂದಬೇಕು ಎಂದು ತಿಳಿಸಿದರು.
ಒಂದು ವ್ಯಕ್ತಿಗಳಾಗಿ ಬೆಳೆದು ಈ ತಾಯಿ ತಂದೆಗಳ ಏನು ಪೋಷಣೆ ಮಾಡಿದ್ದಾರೆ ಅವರಿಗೆ ಕೀರ್ತಿಯನ್ನು ತರಲಿ, ದೇಶಕ್ಕೆ ದೇಶ ಕಲ್ಯಾಣ ಕೆಲಸಕ್ಕೆ ಕಾರ್ಯೋನ್ಮುಖರಾಗಿ ಅವರು ಕೂಡ ದೇಶ ಕಟ್ಟೋದ್ರಲ್ಲಿ ಭಾಗಿಗಳಾಗಲಿ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ರೀತಿ ಸಂವಿಧಾನಬದ್ಧವಾಗಿ ನಾವೆಲ್ಲ ಕಡೆ ಶಕ್ತಿಯುತವಾಗಿರಬೇಕು. ಗಾಂಧೀಜಿ ಒಂದು ಕಡೆ ಎಲ್ಲ ಧರ್ಮ ವರ್ಗದ ಜನರು ಸಮಾನತೆಯಾಗಿ ಬಾಳಬೇಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದಕ್ಕೆ ತಕ್ಕಂಥ ಕಾನೂನು ವಿಶ್ವದಲ್ಲೇ ಅತಿ ಅತ್ಯುತ್ತಮವಾದಂಥ ಕಾನೂನನ್ನು ಮಾಡಿ ನಮಗೆ ರಕ್ಷಣೆ ಕೊಟ್ಟಿದ್ದಾರೆ. ಅದನ್ನು ಸದುಪಯೋಗ ಮಾಡಿಕೊಂಡು ಉತ್ತಮ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ತಾವು ಕೂಡ ಯಾವುದೇ ಸಮಾಜಕ್ಕಿಂತ ಹಿಂದೆ ಇಲ್ಲ, ನಾವು ಕೂಡ ಸಮವಾಗಿ ಬಾಳಿ ಬದುಕಬೇಕು ಮತ್ತು ಒಂದು ಛಲದಿಂದ ಜೀವನವನ್ನು ಮಾಡಿ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ತಾವು ಕೂಡ ಮುಂಚೂಣಿಗೆ ಬರಬೇಕು ದೇಶದಲ್ಲಿ ಅಂಥೇಳಿ ನಾನು ಕೇಳ್ಕೊಳ್ತಾ, ಈ ಪೋಷಕರೆಲ್ಲ ಬಂದಿರಿ, ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ.